ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು. ಪತ್ರಿಕೆಗಳಲ್ಲಿ ಒಂದು ವಿಷಯ ಬಂದದ, ಅದನ್ನು ಈಗ ಗಮನಿಸೋಣ. ಒಬ್ಬರು ಬಾಗಲಕೋಟೆ ಜಿಲ್ಲಾ ವಾರ್ತಾಧಿಕಾರಿ ಇಲ್ಲಿ ಬರ್ತಾ ಇದ್ದರು, ನಮಗೆ ಬ ಅತ್ಯಂತ ಆತ್ಮೀಯರು. ಅವರು ಇಲ್ಲಿಯ ಉಪಚಾರಗಳನ್ನು, ಅದನ್ನು ಇಲ್ಲಿಯ ಆಗು ಹೋಗುಗಳನ್ನು ಗಮನಿಸಿ ಇದರ ಬಗ್ಗೆ ವಿಶ್ವ ಪ್ರಕೃತಿ ದಿನ ದಿನ ಇತ್ಯಾದಿ ಅನೇಕ ಸಂದರ್ಭಗಳಲ್ಲಿ ಇದರ ಬಗ್ಗೆ ಅನೇಕ ಲೇಖನಗಳನ್ನು ಕೊಟ್ಟಾರ. ಅದರ ಪೈಕಿ ನಿನ್ನೆ ಪತ್ರಿಕೆಗಳಲ್ಲಿ ಅವ್ರದ್ದೊಂದು ಲೇಖನ, ಅದರ ಬಗ್ಗೆ ಈ ಎಪಿಸೋಡ್ನಲ್ಲಿ ಗಮನಿಸೋಣ. ಆ ಪತ್ರಿಕೆಯ ಶೀರ್ಷಿಕೆ ಏನದ ಅಂದ್ರೆ, ನಿಸರ್ಗ ಚಿಕಿತ್ಸೆಯಲ್ಲಿ ಅದ್ಭುತ ಶಕ್ತಿ, ಬೋನ್ ಮ್ಯಾರೋ ಕ್ಯಾನ್ಸರ್ ರೋಗ ಗುಣಪಡಿಸಿದ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿ. ಮತ್ತಿನ್ನೂ ದೊಡ್ಡ ಶೀರ್ಷಿಕೆ ಹೆಡ್ಡಿಂಗ್ ಏನದಪ್ಪ ಅಂದರೆ, ವೈದ್ಯ ಲೋಕದಲ್ಲಿ ವಿಸ್ಮಯ ಮೂಡಿಸಿದ ನಿಸರ್ಗ ಚಿಕಿತ್ಸೆ. ಇದನ್ನೆಲ್ಲ ನಾವು ಗಮನಿಸಬೇಕಾದ್ದು ಭಾಳ ಅತ್ಯವಶ್ಯದ. ಯಾಕಂದ್ರೆ ಯುಗದ ಅವಶ್ಯಕತೆ. ಈಗ ಯುಗಪುರುಷ ಮಹಾತ್ಮ ಗಾಂಧೀಜಿಯವರು ನಿಸರ್ಗ ಚಿಕಿತ್ಸೆಯಿಂದ ಎಲ್ಲ ರೋಗಗಳ ಗುಣ ಆಗ್ತಾವಂತ ತಮ್ಮ ಲೇಖನದಲ್ಲಿ ಹೇಳ್ತಾರೆ, ತಮ್ಮ ಅನುಭವದಲ್ಲಿ. ಅದಕ್ಕೆ ಏನು ಬರ್ದಾರ ನೋಡ್ರಿ, ಜಾಗತಿಕ ಮಟ್ ಮಟ್ಟದಲ್ಲಿ ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ಪಾರಂಪರಿಕ ಚಿಕಿತ್ಸೆಗೆ ಮತ್ತೆ ಜೀವ ತುಂಬುವ ಪ್ರಯತ್ನ ನಡೆಯುತ್ತಲಿದೆ. ಇಂಥದ್ದೊಂದು ಅಚ್ಚರಿಯ ಬೆಳವಣಿಗೆ ಬಾಗಲಕೋಟ್ ಹತ್ತಿರದ ಶಿರೂರಿನ ಚಿತ್ತರಗಿ ಮಹಾಂತ ತೀರ್ಥದ ಶಿವಯೋಗ ಹಾಗೂ ನಿಸರ್ಗ ಚಿಕಿತ್ಸಾ ಕೇಂದ್ರದಲ್ಲಿ ಕಂಡುಬಂದಿದೆ. ನಂಬಿಕೆ ಅಪನಂಬಿಕೆಗಳ ನಡುವೆ ಬದುಕು ಸಾಗಿಸುತ್ತಿರುವ ಇಂದಿನ ದಿನಗಳಲ್ಲಿ ಆಧುನಿಕ ವೈದ್ಯಲೋಕದ ಪ್ರಯತ್ನಗಳ ನಡುವೆಯೂ ಸಿಗದ ಪರಿಹಾರಕ್ಕೆ ನಿಸರ್ಗ ಚಿಕಿತ್ಸೆ ಬಳಸಿ ವಾಸಿಯಾಗದ ಬೋನ್ ಮ್ಯಾರೋ ಕ್ಯಾನ್ಸರ್ ರೋಗವನ್ನು ಡಾಕ್ಟರ್ ಬಸವಲಿಂಗ ಸ್ವಾಮೀಜಿಗಳು ಗುಣ ಗುಣಪಡಿಸಿ ವೈದ್ಯ ಲೋಕದಲ್ಲೇ ಅಚ್ಚರಿ ಮೂಡಿಸಿದ್ದಾರೆ. ಬೋನ್ ಮ್ಯಾರೋ ಮೂಡಿಸಿದ್ದಾರೆ. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅನಾರೋಗ್ಯ ಪೀಡಿತನಾಗಿದ್ದ ಬಳ್ಳಾರಿ ಮೂಲದ ಮೂವತ್ತಾರು ಮೂವತ್ತು ವರ್ಷದ ಕೆ ವಿ ಇಂಜಿನಿಯರ್ ಎ ಇ ಜ್ಞಾನೇಶ್ ಮಲ್ಲಿಕಾರ್ಜುನ್ ಶಾವಿ ರಕ್ತ ಹಾಗೂ ಹೆಮೋಗ್ಲೋಬಿನ್ ಪ್ರಮಾಣ ತೀವ್ರ ಕುಸಿತಗೊಂಡು ಬೋನ್ ಮ್ಯಾರೋ ಪ್ರಪ ಪ್ರಥಮ ಹಂತದ ಲಕ್ಷಣಗಳು ಕಂಡುಬಂದಿದ್ದರಿಂದ ಅಸ್ವಸ್ಥರಾಗಿದ್ದರು. ಸಿವಿಯರ್ ಹಾರ್ಮೋಗ್ಲಿಟಿಕ್ ಸಿವಿಯರ್ ಹಾರ್ಮೋಗ್ಲಿಟಿಕ್ ಅನೇಮಿಯಾ ಎಂದು ವೈದ್ಯರ ಲ್ಯಾಬೊರೇಟರಿ ವರದಿಯಲ್ಲಿ ತಿಳಿಸಲಾಯಿತು. ಕೇವಲ ಆರು ಪಾಯಿಂಟ್ ನಾಲ್ಕು ಪಾಯಿಂಟ್ ಆರು ಎಚ್ ಬಿ ಹಾಗೂ ಮೂವತ್ತಾರು ಸಾವಿರ ಪ್ಲೇಟ್ಲೆಟ್ಗಳ ವರದಿ ಬಂತು. ಕಣ್ಣುಗಳು ಮಸುಕಾದವು. ತೀವ್ರ ಬೆನ್ನು, ಕಾಲು ನೋವು, ನಿದ್ರಾಹೀನತೆ, ಆಯಾಸ, ಅಶಕ್ತತೆಯಿಂದ ನಿತ್ರಾಣವಾಗಿದ್ದರು. ನಿಸರ್ಗ ಚಿಕಿತ್ಸೆ ಕೇಂದ್ರಕ್ಕೆ ದಾಖಲು. ಇದಕ್ಕೆ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸಲಹೆ ನೀಡಲಾಯಿತು. ಆರಂಭದಲ್ಲೇ ಒಂದು ಲಕ್ಷ ರೂಪಾಯಿ ಕಟ್ಟಲಾಯಿತು. ಪ್ರಥಮ ಹಂತದ ಬೋನ್ ಮ್ಯಾರೋ ಕ್ಯಾನ್ಸರ್ ಲಕ್ಷಣಗಳು ಕಂಡುಬರುತ್ತಿವೆ. ರಕ್ತ ಉತ್ಪಾದನೆ ಕುಸಿಯುತ್ತಿದೆ, ಅದರ ಉತ್ಪಾದನೆ ನಿಂತು ಬಿಟ್ಟಿದೆ. ತಕ್ಷಣವೇ ಅವರ ಮಾವನಾದ ಆಯುರ್ವೇದ ವೈದ್ಯ ಡಾಕ್ಟರ್ ಮಂಜು ಇಳಕಲ್ ಅವರು ಜ್ಞಾನೇಶ್ ಅವರನ್ನು ಏಪ್ರಿಲ್ ತಿಂಗಳಿನಲ್ಲಿ ಶಿರೂರಿನ ಶಿವಯೋಗ ಹಾಗೂ ನಿಸರ್ಗ ಚಿಕಿತ್ಸಾ ಕೇಂದ್ರಕ್ಕೆ ಒಳರೋಗಿಯಾಗಿ ದಾಖಲಿಸಿದರು. ವಿಸ್ಮಯಕಾರಿ ಬದಲಾವಣೆ. ಡಾಕ್ಟರ್ ಬಸವಲಿಂಗ ಸ್ವಾಮಿಗಳ ನಿರಂತರ ಇಪ್ಪತ್ತೊಂದು ದಿನಗಳ ಚಿಕಿತ್ಸೆಯಿಂದಾಗಿ ಜ್ಞಾನೇಶ್ ಈಗ ಚೇತರಿಸಿಕೊಂಡು ಗುಣಮುಖರಾಗಿದ್ದಾರೆ. ಜೊತೆಗೆ ಮೂರು ಮೂರ್ನಾಲ್ಕು ಬಾರಿ ರಕ್ತ ಅಥವಾ ಪರೀಕ್ಷೆ ಮಾಡಿಸಲಾಗಿ ಹೆಮೋಗ್ಲೋಬಿನ್ ಹನ್ನೊಂದು ಪಾಯಿಂಟ್ ಆರು ಎಂ ಜಿಗೆ ಏರಿಕೆಯಾಯಿತು. ಪ್ಲೇಟ್ಲೆಟ್ಗಳ ಸಂಖ್ಯೆ ಲಕ್ಷ ದಾಟಿದೆ. ಇದೊಂದು ಅಚ್ಚರಿ ಹಾಗೂ ವಿಸ್ಮಯಕಾರಿ ಬದಲಾವಣೆ ಎನ್ನುತ್ತಾರೆ ಡಾಕ್ಟರ್ ಬಸವಲಿಂಗ ಸ್ವಾಮಿಗಳು. ಇಪ್ಪತ್ತೊಂದು ದಿನಗಳಲ್ಲಿ ಎಚ್ ಬಿ ಹನ್ನೊಂದು ಪಾಯಿಂಟ್ ಆರು ಜಿ ಎಂ ಏರಿಕೆ ಹಾಗೂ ಬಿಳಿ ರಕ್ತ ಕಣಗಳ ಸಂಖ್ಯೆ ರೆಡ್ ಝೋನ್ನಿಂದ ಗ್ರೀನ್ ಝೋನ್ಗೆ ಬದ ಬದಲಾಯಿತು. ನಿಸರ್ಗ ಚಿಕಿತ್ಸೆಯಲ್ಲಿ ಅದ್ಭುತ ಶಕ್ತಿ ಇದೆ, ನಿಸರ್ಗದಲ್ಲಿ ಎಲ್ಲವೂ ಇದೆ, ಅದನ್ನು ಅರಸಿಕೊಳ್ಳಬೇಕಾಗಿದೆ ಎನ್ನುತ್ತಾರೆ ಸ್ವಾಮೀಜಿ. ಮತ್ತವರ ಸ್ವಲ್ಪ ಒಂದು ಇದ್ರಾಗ ಹೆಡ್ ಏನು ಕೊಡ್ತಾರಂದ್ರೆ ಉಪವಾಸ, ಜೇನುತುಪ್ಪ, ಲಿಂಬೆಹಣ್ಣು, ಎಣ್ಣೆ ಸ್ನಾನ, ಮಸಾಜ, ಮಣ್ಣು ಸ್ನಾನ, ಸೂರ್ಯ ಸ್ನಾನ, ಹಣ್ಣುಗಳ ಸೇವನೆ, ಮ್ಯಾಗ್ನೆಟ್ ಥೆರಪಿ ಹಾಗೂ ಯೋಗ್ಯ ಆಹಾರ ಪದ್ಧತಿ ಹಾಗೂ ದಿನನಿತ್ಯ ಯೋಗ ಪ್ರಾಣಾಯಾಮದಿಂದ ಅನೇಕ ರೋಗಗಳು ನಿವಾರಣೆಯಾಗಿದೆ. ಮಹಾತ್ಮ ಗಾಂಧೀಜಿಯವರು ನಿಸರ್ಗ ಚಿಕಿತ್ಸಾ ಪದ್ಧತಿಗೆ ಹೆಚ್ಚಿನ ಒತ್ತು ನೀಡಿದ್ದು ಭಾರತೀಯ ವೈದ್ಯ ಪದ್ಧತಿ ಜಗತ್ತಿನಲ್ಲಿ ಶ್ರೇಷ್ಠವಾಗಿದೆ. ಡಾಕ್ಟರ್ ಬಸವಲಿಂಗ ಸ್ವಾಮಿಗಳು. ಇದರಿಂದ ನಾವು ಗಮನಿಸಬೇಕಾದದ್ದು ಏನಪ್ಪ ಅಂತಂದ್ರೆ, ಇದರಿಂದ ಏನು ಅರ್ಥ ಆಕತಿ ಅಂದ್ರೆ, tremendous healing power is there in every body, one should know how to get up. ಇಲ್ಲಿ ರೋಗಗಳ ಆಗರವೇ ಇದಾಗಿದ್ದರೂ ಸಹಿತ ರೋಗವನ್ನು ಗುಣ ಮಾಡೋ ಶಕ್ತಿನೂ ಸಾಕಷ್ಟು. ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಕವ ನಿಕ್ಕಿದವರಾರು ಅಂತಾರೆ ಪ್ರಭುದೇವರು. ಅದಕ್ಕೆ ಅಪರಿಮಿತ ಕತ್ತಲೆನೂ ಅದ, ವಿಪರೀತ ಬೆಳಕು ಅದ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ನೋಡ್ರಿ, ಜ್ಞಾನೇಶ ಆ ಬಳ್ಳಾರಿಯ ಯುವ engineer, assistant engineer K P T C ಎಲ್ದಾಗ ಬೆಂಗಳೂರಾಗ assistant engineer ಇದ್ದವರಿಗೆ ಒಮ್ಮೆ ಈ ರೋಗ ಕಾಣಿಸ್ಕೊಂಡಿತ್ತು. ಆವಾಗ ಇನ್ನೂ ಸಣ್ಣ ವಯಸ್ಸು, ಅವ್ರ ಮಾವನ ಸಲಹೆಯಂತೆ ಇಲ್ಲಿ, ಯಾಕಂದ್ರೆ ಅವ್ರಿಗೆ ಮಾವ ಗೊತ್ತಿತ್ತು, ಇಲ್ಲಿಂದ ಒಬ್ಬ ಸಿದ್ದರಾಮಪ್ಪ ಗೌಡ್ರ ಅಂಥೇಳಿ ಬೋನ್ ಮ್ಯಾರೋ ಪೇಷಂಟ್ ಆರಾಮಾಗಿ ಹೋಗಿತ್ತು. ಅದಕ್ಕಾಗಿ ಅವರು ಇಲ್ಲೇ ಕರ್ಕೊಂಬಂದ ಅವ್ರನ್ನ ಒಳ ರೋಗಿಯಾಗಿ ದಾಖಲಿಸಿದರು. ನಮಗೆ ಮೊದಲ ಅದರ ಬಗ್ಗೆ ಕಾನ್ಫಿಡೆನ್ಸ್ ಇತ್ತು, ಮತ್ತು ಯಂಗ್ ಏಜ, ಸಣ್ಣ ವಯಸ್ಸು. ಅದಕ್ಕೆ ಅವರಿಗೆ ನಾವು ಧೈರ್ಯವನ್ನು ತುಂಬಿ ಆರಾಮಾಕ್ಕದ, ನೀವು ನಿಷ್ಠೆಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಸಾಧನೆ ಮಾಡಿರಿ ಅಂಥೇಳಿ ಅವರಿಗೆ ಇಲ್ಲೇ ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂತಂದ್ರೆ, ಬಂದ ಸ್ವಾಸ್ಥ್ಯಾರ್ಥಿಗಳಿಗೆ ಬೆಳಗಿನ ಜಾವದಲ್ಲೇ ಐದು ಗಂಟೆ ಕನ ಎಬ್ಬಿಸಿ ಒಂದು ಗ ಒಂದು ತಮಗೆ ಅಂದ್ರೆ ಒಂದು ಮೂರು ಗ್ಲಾಸ್ ಉಗುರು ಬೆಚ್ಚಗೆ ನೀರು ಕುಡಿಸಿ ಬ್ರಿಸ್ಟ್ ವಾಕ್ ವಾಕ್ ಮಾಡಿ ಬಂದ ಮೇಲೆ ಶಾರಿ ವೈದಿ ಇದನ್ನ ಯೋಗಿಕ ಕ್ರಿಯೆಗಳನ್ನು ಅಂದ್ರೆ ವಾಮಿಟಿಂಗ್, ವಮನ ಕ್ರಿಯೆ, ಜಲಧೌತಿ ಮಾಡಿಸಿ ಜಲನೇತಿಯನ್ನು ಮಾಡಿಸ್ತಿದ್ದೀವಿ. ಜಲಧೌತಿ ಜಲನೇತಿಗಳನ್ನು ಮಾಡಿಸಿ ಭಸ್ತ್ರಿಕಾ ಪ್ರಾಣಾಯಾಮ ಅಂಥೇಳಿ ಅದನ್ನೆಲ್ಲ ಮಾಡಿಸಿ ದ್ರವ ಎಲ್ಲ ಹೊರಗೆ ತೆಗೆದು ಆ ನಂತರ ಹಲ್ಲು ತಿಕ್ಕಿ ನಾಲಿಗೆ ಸ್ವಚ್ಛ ಮಾಡಿ ಒಂದು ವಾಟಿ ಉಗುರು ಬೆಚ್ಚಗೆ ನೀರು, ಎರಡು ಚಮಚ ಜೇನುತುಪ್ಪ, ಅರ್ಧ ಲಿಂಬೆ ರಸ ಬೆಳಿಗ್ಗೆ ಆರು ಗಂಟೆಗೆ ತೆಗೆದುಕೊಂಡು ಅಷ್ಟು. ಅದು ಹೆಂಗಪ್ಪ ಅಂತಂದ್ರೆ ಕೂಸು ಮಲಿ ಕುಡ್ದಂಗೆ ಜೇನುತುಪ್ಪ ಇಲ್ಲೇ ಕರಗಬೇಕು, ಲಿಂಬೆ ರಸ ನೀರ ಕ್ಲೀನ್ಸರ್ ಅಷ್ಟು ತಗೊ ಅದೊಂದು ರಿಫ್ರೆಶಿಂಗ್ ಡ್ರಿಂಕ್ ಅದನ್ನು ತೊಗೊಂಡ ಯೋಗ ಹಾಲ್ದಲ್ಲಿ ಅವರಿಗೆಲ್ಲ ಯೋಗಾಸನ ಕಲಿಸ್ತೀವಿ. ಒಂದು ತಾಸು ಯೋಗಾಸನ ಆದ ಕೂಡಲೇನ ಸೂರ್ಯೋದಯ ಆಕಿತ್ತು. ಆ ಸೂರ್ಯೋದಯ ಯೋಗಾಸನ ಮುಗಿದ ಕೂಡಲೇನ ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಬರೀ ನಿಕ್ಕರ್ ಮ್ಯಾಲೆ ಬರೀ ಡ್ರೈಯರ್ ಮ್ಯಾಲೆ ಅಂಗಾಲು ಹಿಡ್ಕೊಂಡು ನೆತ್ತಿ ತನಕ ಎಲ್ಲ ಮೈ ತುಂಬ ಸಾಸಿವೆ ಎಣ್ಣೆ ಅಂಗಾಲು ಹಿಡ್ಕೊಂಡು ಕುತ್ತಿಗೆ ತನಕ ತಲೆಗೆ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಚಿ, ಯಾಕಂದರೆ ಅವರಿಗೆ ಕಾಲಿಗೆಲ್ಲ ಎಲ್ಲ ಸ್ವಲ್ಪ ನೋವಿದ್ದು, ಅದಕ್ಕೆ ನೋವಿದ್ರೆ ಸಾಸಿವೆ ಎಣ್ಣೆ, ಮಹಾನಾರಾಯಣ ಎಣ್ಣೆ, ಸ್ವಲ್ಪ ಕಾವ ಎಣ್ಣೆಯನ್ನು ಬಳಸ್ತಿರ್ತೀವಿ, ಎಳ್ಳೆಣ್ಣೆಯನ್ನು. ಮಾಲೀಸು ಅಂದ್ರೆ ಆಯಿಲ್ ಬಾತ್, ಸನ್ ಬಾತ್. ತಲೆ ಮೇಲೆ ಕಣ್ಣು ಮೇಲೆ ಬಿಸಿಲು ಬಡಿಯಲ್ದಂಗೆ ಶರೀರ ಮೇಲೆಲ್ಲ ಎಳೆ ಬಿಸಿಲನ್ನು ಒಂದು ತಾಸು ತೊಗೊಳೋದಕ್ಕೆ ಅದಕ್ಕೆ ಸನ್ ಬಾತ್ ಅಂತಾರೆ. ಅದರಿಂದ ರಕ್ತದ ಪರಿಚಲನೆ ಆಕ್ಕದ ಮತ್ತು ಎಲುಬುಗಳು ಗಟ್ಟಿ ಆಕ್ಕಾವ. ಭಾಳಷ್ಟು ಬಾಡಿ ಪೇನ್ಸ್ ಯೋಗಾಸನ ಮಾಡಾಗೋ ಅಥವಾ ಮೊದಲು ರೋಗದಿಂದ ಏನೇನು ನೋವುಗಳಿರ್ತಾವೆ ಅವೆಲ್ಲ ಪರಿಹಾರ. ಯಾಕಂದ್ರೆ ಬಿಸಿಲಿನಲ್ಲಿ ಇನ್ಫ್ರಾರೆಡ್ ರೇಸ್ ಅಂತ ಕೆಂಪು ಕಿರಣಗಳಿರ್ತಾವೆ, ಅವು ನೋವನ್ನು ಕಡಿಮೆ ಮಾಡ್ತಾವೆ. ಅದಕ್ಕಾಗಿ ಅದನ್ನು ಸನ್ಬಾತ್ ಆದ ಕೂಡಲೇನ ಅವರಿಗೆಲ್ಲ ಕಿಪ್ಪ ಹೊಟ್ಟೆ ಕಿಪ್ಪ ಹೊಟ್ಟೆಯ ಕಿಪ್ಪೊಟ್ಟೆ ಮೇಲೆ ಪೆಲ್ವಿಕ್ ರೀಸನ್ ಅಂತಾರೆ. ಕಿಪ್ಪೊಟ್ಟೆ ಅಂತಂದರೆ ಅದು ಮಲಾಶಯದ ಸ್ಥಾನ, ಅಂದರೆ ದೊಡ್ಡ ಕರುಳಿನ ಮೇಲೆ ನಾವು ಮಣ್ಣಿನ ಪಟ್ಟಿ ಹಾಕಿಸ್ತಿದ್ವಿ. ಮಣ್ಣಿನ ಪಟ್ಟಿ ಅರ್ಧ ಗಂಟೆ ಹಾಕಿದ ಮೇಲೆ ಅದು ಆ ದೊಡ್ಡ ಕರುಳಿನ ಉಷ್ಣ ವಿಕಾರ ಎಲ್ಲ ಹೀರ್ಕೊಂಡು ಮಲ ಬಿಡಿಸ್ತೈತೆ. ಆ ನಂತರ ಎನಿಮಾ ಕೊಡೋದು. ಎನಿಮಾ ಕೊಡೋದು ಅಂತಂದ್ರೆ ಬಸ್ತಿ ಕ್ರಿಯಾ ಅಂತಾರೆ. ಷಟ್ ಕ್ರಿಯೆಯಲ್ಲಿ ಬಸ್ತಿ ಕ್ರಿಯಾ ಅಂದ್ರೆ ದೊಡ್ಡ ಕರುಳನ್ನು ಉಗುರು ಬೆಚ್ಚಗೆ ನೀರಿನಿಂದ ದೊಡ್ಡ ಕರುಳಿನಲ್ಲಿ ಉಗುರು ಬೆಚ್ಚ ನೀರನ್ನು ಒಂದು ಎರಡು ಫೂಟ್ ಎತ್ತರದಲ್ಲಿ ಎನಿಮಾ ಪಾಟ್, ಎನಿಮಾ ಕ ಕ್ಯಾನನ್ನು, ಎನಿಮಾ ಡಬ್ಬಿಯನ್ನು ಇಟ್ಟು ಅವ್ರನ್ನ ತಲೆ ಕೆಳಗಾಗಿ ಹಿಂಗೆ ಸ್ಲೋಪಾಗಿ ಮಲಗಿಸಿ ಅದೊಂದು ಮೆಥಡ್ ಇರ್ತದೆ ಎನಿಮಾ ಕೊಡುವಂಥ ಅದೊಂದು. ಅದು ಎನಿಮಾದ ಒಂದು ಸ್ಪೆಷಲ್ ರೂಮ್ ಇರ್ತದೆ, ಒಂದು ವಿಶೇಷವಾದಂಥ. ಅದು ಎಡಮಗ್ಗಲ್ಲೇ ಕಾಲನ್ನು ಎಡ ಕೆಳಗಿನ ಕಾಲನ್ನು ಎಡಗಾಲು ಉದ್ದು ಮಾಡಿ ಬಲಗಾಲನ್ನು ಎದೆ ಕಡೆ ಮಡಿಸಿಕೊಂಡ ಗುದದ್ವಾರ ಸ್ವಲ್ಪ ಫ್ರೀಯಾಗಿ ಬಿಟ್ಟು ಅದರಲ್ಲಿ ಕ್ಯಾಥೆಟರನ್ನು ಎಣ್ಣೆ ಹಚ್ಚಿ ಇನ್ಸರ್ಟ್ ಮಾಡಿ ಉಗುರು ಬೆಚ್ಚಗೆ ನೀರೆಲ್ಲ ಕರುಳಿನೊಳಗೆ ಹೋತು ಅಂತಂದ್ರೆ ಅದು ಮಲವನ್ನೆಲ್ಲ ತೊಳ್ಕೊಂಬರ್ತದೆ. ಒಬ್ಬರು ಅಂತಾರಾಷ್ಟ್ರೀಯ ಮಟ್ಟದ ಬಹಳ ದೊಡ್ಡ ಡಾಕ್ಟರ್ ಡಾಕ್ಟರ್ ಕುಲರಂಜನ್ ಮುಖರ್ಜಿ ಅಂತ ಹೇಳ್ತಾರೆ. ಏನಪ್ಪ ಈ ನಿಸರ್ಗ ಚಿಕಿತ್ಸಾದಾಗ ಏನು ಒಂದು ಇದನ್ನು ಅದ್ಭುತ ಪವಾಡ ಅದ ಅಂತಂದ್ರೆ, ಉಪವಾಸ ಕರ್ಕೆ ಎನಿಮಾ ಲಿಯಾ ಜಾಯ್ ತೋ ರೋಗ ಕಾ ಕಮರ ಟೂಟ್ ಜಾತಾ ಹೈ. ಸಾಮಾನ್ಯವಾಗಿ ಎಲ್ಲ ರೋಗಿಗಳಲ್ಲಿ ನೋಡಿರ್ತೀವಿ ಮಲಬದ್ಧತೆ ಒಂದು ಸಾಮಾನ್ಯ ಇದನ್ನು ತೊಂದರೆ. ಅದಕ್ಕೆ ಉಪವಾಸ ಮಾಡಿಸಿ ಎನಿಮಾ ಕೊಟ್ಟು ಬಿಟ್ರೆ ಆ ಮಲ ಎಲ್ಲ ಸ್ವಚ್ಛ ಆಕ್ಕದ. ಉಪವಾಸ ಮಾಡಿ ಎನಿಮಾ ತೊಗೊಂಬಿಟ್ರೆ ರೋಗದ ನಡನ ಮುಗಿ ಮುರಿತದ, ರೋಗಿದಲ್ಲ. ಅದಕ್ಕೆ ರೋಗದ ನಡ ಮುರಿತೈತಿ ಅಂತಂದ್ರೆ ರೋಗನ ಸಾಕಷ್ಟು ಕೊಲ್ಯಾಪ್ಸ್ ಆಕ್ಕದ. ಯಾಕಂದರೆ ಸರ್ವೇಷಾಮೇವ ರೋಗಾಣಾಂ ನಿದಾನಾಂ ಕುಪಿತಾಮಲಃ. ಎಲ್ಲ ರೋಗಕ್ಕೆ ಮೂಲ ಕಾರಣ ಏನಪ್ಪ ಅಂದ್ರೆ ಶರೀರದಲ್ಲಿ ಹೊಲಸು ಸಂಗ್ರಹ ಆಗೋದು, ಮಲ ಕುಪಿತ ಆಗೋದು, foreign matter, morbid matter, toxic matter, ಯಾವುದು ಶರೀರಕ್ಕೆ ಬೇಡ, ಯಾವುದು ಹೇಸಿಗೆ ಬರ್ತದೆ, ಯಾವುದು ಘೃಣ ಇದಾಗ್ತದ ಅಂಥದ್ದು ಒಳಗೆ ಸಂಗ್ರಹ ಆಗಿರ್ತದೆ. ಅದನ್ನು ಕ್ಲೀನ್ ಮಾಡಿದ ಕೂಡಲೇ ಈಗ ಏನಾಯಿತು ಅಂತಂದರೆ ಅವಾಗ ಮ ಇದನ್ನು ಮಣ್ಣಿನ ಪಟ್ಟಿ ಹಾಕಿ ಅರ್ಧ ತಾಸು ಅದ ಅರ್ಧ ತಾಸಿನ ನಂತರ ಎನಿಮಾ ಕೊಟ್ಟು ಅದು ಕ್ಲೀನ್ ಆಯಿತು ಅಂತಂದ್ರೆ ಪ್ರತಿದಿನ ಅವನ ಆರೋಗ್ಯದಲ್ಲಿ ಸುಧಾರಣೆ ಆಕೋತ ನಡೀತು. ನೋಡಿರಿ, ಒಂದು ಟ್ಯಾಂಕ್ ತೊಳಿಬೇಕಾತಂದ್ರೆ ಮ್ಯಾಲೆ ನೀರು ಹಾಕೋದು ಬಂದ್ ಮಾಡಿರ್ತೀವಿ, ಮತ್ತು ಇಲ್ಲಿ ಸ್ವಚ್ಛ ಹಂಗೆ ತೊ ತಿಕ್ಕಿ ತೊಳಿತಿರ್ತೀವಿ. ಹಂಗೆ ಈ ಟ್ಯಾಂಕನ್ನು ನೋಡಿರಿ, ಆಹಾರ ಕೊಡೋದು ಬಂದ್ ಮಾಡಿರ್ತೀವಿ. ಬರೀ ಲಿಂಬೆ ರಸ, ಜೇನುತುಪ್ಪ, ನೀರು ಬೆಳಿಗ್ಗೆ ಆರಕ್ಕೊಮ್ಮೆ, ಒಂಬತ್ತಕ್ಕೊಮ್ಮೆ, ಹನ್ನೆರಡಕ್ಕೊಮ್ಮೆ, ಮೂರು ಗಂಟೆಗೊಮ್ಮೆ, ಆರು ಗಂಟೆಗೊಮ್ಮೆ. ಅದರ ಜೊತೆಗೆ ಅವಾಗ ಭಾಳ ವೀಕ್ನೆಸ್ ಇದ್ದದ್ರಿಂದ ಸ್ವಲ್ಪ ಹೆಮೋಗ್ಲೋಬಿನ್ ಕಡಿಮೆ ಇದ್ದದ್ರಿಂದ ಹೆಮೋಗ್ಲೋಬಿನ್ ಕ ಹೆಚ್ಚಾಗಲಿಕ್ಕೆ ಸಹಕಾರಿ ಆಗಲಿ ಅಂತ ಒಂದೆರಡು ಅಂಜೂರ ನೆನಾಕಿ, ರಾತ್ರಿ ನೆನಾಕಿ ಅಂಜೂರ, ಒಂದು ಹತ್ತು ದ್ರಾಕ್ಷಿ, ಇದ್ರೊಳಗೆ ಐರನ್ ಕಂಟೆಂಟ್ ಹೆಚ್ಚಿರ್ತದೆ, ಹೆಮೋಗ್ಲೋಬಿನ್ ಹೆಚ್ಚಾಗಲಿ ಅಂಥೇಳಿ ದಿವಸ ಒಂದು ಎರಡು ಅಂಜೂರ ಮತ್ತು ಹತ್ತು ದ್ರಾಕ್ಷಿ ನೆನೆ ಹಾಕಿ ಅವತ್ರನ್ನ ತಿನ್ಲಾಕ ಕೊಡ್ತಿದ್ದೀವಿ. ಈ ವೈದ್ಯ ಲೋಕದಲ್ಲಿ ವಿಸ್ಮಯ ಮೂಡಿಸಿದ ನಿಸರ್ಗ ಚಿಕಿತ್ಸೆ. ಅದಕ್ಕೆ ಗಾಂಧೀಜಿಯವ್ರು ಹೇಳ್ತಾರೆ, ಇದೊಂದು ಆಧ್ಯಾತ್ಮಿಕ ಚಿಕಿತ್ಸೆ. ಇದೊಂದು ಆಧ್ಯಾತ್ಮಿಕ ಚಿಕಿತ್ಸೆ ಅಂತಂದ್ರೆ, ಆಧ್ಯಾತ್ಮ ಅಂತಂದರೆ ಏನ್ರಿ ಅಂದ್ರೆ ತನ್ನ ಸತ್ಯವನ್ನು ಅರಿಯೋದೇ ಆಧ್ಯಾತ್ಮ. ಅದಕ್ಕೆ ತನ್ನ ಸತ್ಯ ಅಂದ್ರೆ ಆತ್ಮವನ್ನು. ಅದಕ್ಕೆ ಇನ್ನು ಅವ ನೋಡ್ರಿ, day by day day by day ಆ ಯಂಗ್ ಹುಡುಗ ಇಂಜಿನಿಯರ, ಯೋಗಾಸನಗಳಿಂದ ಮತ್ತು ಶರೀರ ಹೆಂಗೆ ಹೆಂಗೆ ಸ್ವಚ್ಛ ಆಕ್ಕದ. ಅವಾಗೇನು ಯಾವ ಮೆಡಿಸಿನ್ನು ಕೊಟ್ಟಿಲ್ಲ, ಇದನ್ನು ಕೊಟ್ಟಿಲ್ಲ ಅವಾಗ. ಮತ್ತು ಕ್ಯಾನ್ಸರ್ಗೆ ಡಾಕ್ಟ್ರ್ ವಿಗ್ಮೋರ್ ಅಂಥೇಳಿ ಒಂದು ಒಳ್ಳೆಯ ರಾಮಬಾಣ ಇದನ್ನು ಏನು ಕ ಕಂಡು ಹಿಡ್ದಾರ ಅಂದ್ರೆ ಗೋಧಿ ಹುಲ್ಲಿನ ರಸ. ಅವಂಗೂ ಇಲ್ಲಿ ಗೋಧಿ ಹುಲ್ಲೆಲ್ಲ ಹಾಕಿಸ್ಲಾಕ ಗೋಧಿಯನ್ನು ನೆನೆ ಹಾಕಿ ಅದನ್ನು ಮೊಳಕೆ ಬರಿಸಿ ಅದನ್ನೆಲ್ಲ ಒಂದು ಏಳು ಮಡಿ ಹಾಕ್ಲಿಕ್ಕೆ ಹಚ್ಚಿ ಆ ಗೋಧಿ ಹುಲ್ಲನ್ನು ದಿನ ಕೊಡ್ಲಕ್ಕೆ ಚಾಲು ಮಾಡಿದ್ದೀವಿ. ಗೋಧಿ ಹುಲ್ಲಿನ ರಸ, ವೀಟ್ ಗ್ರಾಸ್ ಅಂಥೇಳಿ ಆ ಗೋಧಿ ಹುಲ್ಲಿನ ರಸ ಮತ್ತು ಇವೆಲ್ಲ ನೋಡಿರಿ ಡೇ ಬೈ ಡೇ ಒಂದು ಎರಡು ಮೂರು ಸಲ ಇದನ್ನು ಚೆಕಪ್ ಮಾಡಿಸಿದಾಗ ಮೊದಲ ಏಯ್ಟ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಬಂತು. ಆ ನಂತರ ಒಂಬತ್ತರ ಕೆಳಗೆ ಅಂತಂದ್ರೆ ಸ್ವಲ್ಪ ಅದು ರೆಡ್ ಝೋನ್ ಇದ್ದಂಗೆ. ಇನ್ನೂ ಅದಕ್ಕೆ ಮುಂದೆ ನೋಡಿರಿ ನೈನ್ ಪಾಯಿಂಟ್ ಸಿಕ್ಸ್ ಬಂತು, ಲೆವೆನ್ ಪಾಯಿಂಟ್ ಸಿಕ್ಸ್ ತನಕನೂ ಬಂತು. ಯಾವಾಗ ಬೋನ್ ಮ್ಯಾರೋ ಆಗಿರ್ತದೆ, ಬ್ಲಡ್ ಫಾರ್ಮೇಷನ್ ಸ್ಟಾಪ್ ಆಗಿರ್ತದೆ. ಆದರೆ ಇಲ್ಲಿ ಅದು ಬೋನ್ ಮ್ಯಾರೋ ಎಲುಬಿನ ಕ್ಯಾನ್ಸರ ಗುಣ ಆಗೋದ್ರಿಂದ, ಒಳಗೆ ಗುಣ ಆಗೋದ್ರಿಂದ ಏನು ರೀ ಕ್ಯಾನ್ಸರ್ ಅಂದರೆ ಏನು, ಡೆಡ್ ಸೆಲ್ಸ್ ಇದನ್ನು ಸಂಗ್ರಹ ಆಗೋದು ಅಥವಾ ಗ್ಲ್ಯಾಂಡ್ಸ್ ಎಲ್ಲ ಭಾಳ ಇಡೀ ಶರೀರ ನಿಸರ್ಗ ಚಿಕಿತ್ಸೆದಾಗ ಏನು ರೀ ಸಮಗ್ರವಾಗಿ ಕನ್ಸಿಡರ್ ಮಾಡ್ತಾರೆ. ಇಡೀ ಸೆಗೆ ಶರೀರ ಎಲ್ಲ ಟಾಕ್ಸಿಕ್ ಆಯಿತು ಅಂತಂದ್ರೆ ಅದು ಅನೇಕ ರೋಗಗಳ ಇದನ್ನು ರೂಪವನ್ನು ಪಡಿತದೆ. ಅದಕ್ಕಾಗಿ ಹೆಂಗೆ ಅವನ ಶರೀರ ಸ್ವಚ್ಛ ಆಯಿತು ಹಂಗಂಗೆ ಮತ್ತು ಜೊ ಅದ್ರ ಜೊತೆಗೆ ಆ ಶರೀರ ಸ್ವಚ್ಛತೆ ಜೊತೆಗೆ ಈ ಯೋಗಾಸನ ಮತ್ತು ಸ ಸರಿಯಾದ ಆಹಾರ, ಸರಿಯಾದ ಚಿಂತನೆ ಇವತ್ತರಿಂದ ಏನಾಗ್ಲ ಆಯಿತು ಅಂತಂದ್ರೆ ಅವನಲ್ಲಿ ಶರೀರದಲ್ಲಿ ಅದ್ಭುತವಾದ ಒಂದು ಬದಲಾವಣೆ ಆಗಿ ಅವ ಸದೃಢ ವಿ ಅಶಕ್ತ ಈಗ ಇರುವಂಥ ಒಬ್ಬ ಯುವಕ ಅವ ಸದೃಢವಾಗಿ ಒಳ್ಳೆಯ ಶ ದಿನನಿತ್ಯ ಅವನಿಗೆ ಹೆಂಗೆ ಹೆಂಗೆ ಹೆಮೋಗ್ಲೋಬಿನ್ ಹೆಚ್ಚಾಯಿತು ಹಂಗಂಗೆ ಅವನಿಗೆ ನೋಡಿರಿ ಬ ರಾತ್ರಿ ಹಾಲು ಕೊಡ್ಲಕ್ಕೂ ಚಾಲು ಮಾಡಿದ್ದೀವಿ. ಬದಾಮ ನೆನೆಹಾಕಿ ಕೊಡ್ಲಕ್ಕೂ, ಬದಾಮ ಬ್ರೈನ್ ಟಾನಿಕ್ ಅದು. ಅದಕ್ಕೆ ಇವೆಲ್ಲವನ್ನು ಆಹಾರವನ್ನು ಮೊದಲು ಶರೀರ ಶುದ್ಧಿ ಮಾಡಿ ಆಮೇಲೆ ಸ್ವಲ್ಪ ಪೋಷಕ ಆಹಾರಗಳನ್ನು ನಾವು ಕೊಡೋದ್ರಿಂದ ಶರೀರಕ್ಕೆ ಒಂದು ಶಕ್ತಿ ಬಂತು. ಮುಂದೆ ಈಗ ಸದ್ಯ ಟ್ವೆಲ್ವ್ ಪಾಯಿಂಟ್ ಸಿಕ್ಸ್ ಇದನ್ನು ಬಂದುಬಿಟ್ಟದ ಅವಕ್ಕೆ ಹೆಮೋಗ್ಲೋಬಿನ್. ಭಾಳ ಆಶ್ಚರ್ಯಜನಕ. ಯಾಕಂದ್ರೆ ಕೆಮೊಥೆರಪಿ ಇದನ್ನು ಅದು ಕೊಡೋದ್ರಿಂದ ಬಹಳಷ್ಟು ಜನಕ್ಕೆ ಕೆಮೊಥೆರಪಿ ಅದು ಕೊಟ್ಟದ್ದು ನೋಡಿದೀವಿ ನಾವು. ಇವೆಲ್ಲ ಕೂದಲು ಹೊಕ್ಕಾವ, ಇದನ್ನ ಆಕ್ಕಾವ, ಕೆಟ್ಟ ವಿಕಾರಯುಕ್ತ ಆಕ್ಕದ ಶರೀರ.
ಬಹಳಷ್ಟು ನಮ್ಮ ಬರೀ ಸೆನ್ಸ್ ಕ್ಯಾನ್ಸರ್ ಸೆಲ್ಗಳನ್ನು ಅಷ್ಟೇ ಕೊಲ್ಲಂಗಿಲ್ಲ ಅದು ಕೆಮೊಥೆರಪಿ. ಬ ನಮ್ಮ ಶರೀರದ ಉಪಯುಕ್ತ ಕೋಶಗಳನ್ನು ಸ ಜೀವಾಣುಗಳನ್ನು ಸಹಿತ ನಾಶ ಮಾಡಿ ತೆಗಿತದೆ. ನಮ್ಮ ಶರೀರ ವಿಕಾರಯುಕ್ತ ಆಗ್ತದೆ. ಅಂದರೆ ಒಂದು ರೀತಿಯಿಂದ ಒಂದು ಕಾಣ್ ನೋಡಲಿಕ್ಕೆ ಒಂದು ವಿಕಾರ ಅನ್ನಿಸ್ತದೆ. ಆ ಚೈತನ್ಯನ ಮನುಷ್ಯನ ಶರೀರದ ಸೌಂದರ್ಯ ಚೈತನ್ಯ ಎಲ್ಲ ಹೋಗಿಬಿಡ್ತದೆ. ಅದಕ್ಕೆ ಮನುಷ್ಯನಿಗೆ ಒಂದು ರೀತಿಯಿಂದ ನಿರುತ್ಸಾಹ ಉತ್ಪನ್ನ ಆಗ್ತದೆ ಮತ್ತು ಅಶಕ್ತತನ ಬರ್ತದೆ. ಅದಕ್ಕಾಗಿ ಇದೆಲ್ಲ ರೀತಿಯಿಂದ ಇದನ್ನು ನೋಡಿದೀವಿ ಅಂತಂದ್ರೆ ನಿಸರ್ಗ ಚಿಕಿತ್ಸೆಯಿಂದ ನಿಜವಾಗಿ ಬರೀ ಇದು ಅತಿಶಯೋಕ್ತಿ ಅಲ್ಲ, ಇದೊಂದು ಅದ್ಭುತ. ಅದಕ್ಕೆ ನಿಸರ್ಗ ಚಿಕಿತ್ಸೆಯಿಂದ ಎಲ್ಲ ರೋಗಗಳ ಗುಣ ಆಕ್ಕಾವ. ಆದ್ರೆ ಅದನ್ನು ಸರಿಯಾಗಿ ತಿಳ್ಕೊಂಡು ನಾವು ಅನುಸರಿಸಬೇಕು. ಅದಕ್ಕಾಗಿ ನಿಸರ್ಗ ಚಿಕಿತ್ಸೆ ಒಂದು ಸಾಧನೆ, ಒಂದು ಜ ಜೀವನದ ಪಥದಲ್ಲಿ ಒಂದು ಸಾಧನೆ ಇದೆ. ಅದಕ್ಕೆ ಯಾಕಂದರೆ ಇಲ್ಲಿ ಎಲ್ಲ ದುಶ್ಚಟಗಳನ್ನು ಬಂದ್ ಮಾಡ್ತೀವಿ, ಊಟ ಬಂದ್ ಮಾಡ್ತೀವಿ, ಮತ್ತು ಸರಿಯಾದ ಆಹಾರ, ಸರಿಯಾದ ಪೋ ಪೋಷಣೆಗಳನ್ನು ಅಂದ್ರೆ ಸರಿಯಾಗಿ ಈಗ ಬ್ಯಾಸಿಗೆ ದಿವಸ ತಾಸು ತಾಸಿಗೆ ನೀರು ಕೊಡೋದು, ಮತ್ತು ನೀರು ನೀರಿನಂಥ ಅದ್ಭುತ ಔಷಧ ಜಗತ್ತಿನಾಗ ಯಾವುದು ಆಪೇ ಭೇಷಜಂ ವಾರಿ ಅಂತ ಮ ನೀರನ್ನು ಭಾಳ ಅದ್ಭುತವಾದಂಥ ಒಂದು ಔಷಧ. ಅದಕ್ಕೆ ಇದನ್ನು ಅದನ್ನು ಉಷಪಾನ್ ರೂಪದಾಗ, ಶರ್ಬತ್ ರೂಪದಾಗ, ಈ ರೀತಿಯಿಂದ ಮತ್ತು ಗೋಧಿ ಹುಲ್ಲಿನ ಇದ್ರೊಳಗೆ ಎಲ್ಲದ್ರಾಗ ತರಕಾರಿ ಒಳಗೆ ಆರ್ಗ್ಯಾನಿಕ್ ವಾಟ್ರ ಇರ್ತದೆ, ಅವೆಲ್ಲವನ್ನು ಹಿಂಗೆ ತಗೊಳ್ಳೋದ್ರಿಂದ ನೀರನ್ನು ಒಂದು ಔಷಧ, ಮಣ್ಣನ್ನು ಒಂದು ಔಷಧ, ಇದನ್ನು ಬಿಸಿಲ ಒಂದು ಔಷಧ, ಗಾಳಿನ ಒಂದು ಔಷಧ, ಅದ್ರ ಜೊತೆಗೆ ಆಕಾಶ ತತ್ವ ಉಪವಾಸನ ಒಂದು ಔಷಧ, ಮತ್ತು ಅದ್ರ ಜೊತೆಗೆ ಆಹಾರನ ತೊ ಕೊಡುವಂಥ ತಗೊಳ್ಳುವಂಥ ಆಹಾರನೇ ಒಂದು ಔಷಧ. ಹಿಂಗೆ ಎಲ್ಲವೂ ಔಷಧ ರೂಪದಾಗ. ಅದಕ್ಕೆ ನಿಸರ್ಗ ಚಿಕಿತ್ಸಾದಾಗ ನೀವು ಏನು ಕೊಡ್ತೀರಿ ಔಷಧ ಅಂತ ಕೇಳ್ತಾರೆ. ಏನು ಔಷಧ ಏನಪ್ಪ ಅಂತಂದ್ರೆ ನಾವೇನು ಹೊಟ್ಟೆಗೆ ಕೊಡ್ತೀವಿ ಅದೇ ಒಂದು ಔಷಧ. ನಿಮ್ಮ ಆಹಾರವೇ ನಿಮ್ಮ ಔಷಧವಾಗಲಿ ಅಂತ ಹಿಪೋಕ್ರಟಿಸ್ ಹೇಳ್ತಾರಲ್ಲ, ಅದನ್ನು ಇಲ್ಲಿ ನಿಸರ್ಗ ಚಿಕಿತ್ಸೆಯಲ್ಲಿ ಪ ಪ್ರತ್ಯೇಕ ಔಷಧ ಎಲ್ಲ ಮೇ ಇದನ್ನು ಅವು ರಾಸಾಯನಿಕ ಔಷಧಿಗಳನ್ನು ಎಲ್ಲ ಬಂದ್ ಮಾಡಿಸ್ತೀವಿ. ಯಾಕಂದ್ರೆ ಸೈಡ್ ಎಫೆಕ್ಟ್ಸು, ಅಡ್ವರ್ಸ್ ಎಫೆಕ್ಟ್ಸು ಅದ್ರ ಆಗಬಾರ್ದು ಅಂಥೇಳಿ ಅದಕ್ಕೆ ಅವೆಲ್ಲ ಬಂದ್ ಮಾಡಿಸಿ ಬರೀ ಅವ್ರ ಶರೀರನ ಅವ್ರ ರೋಗವನ್ನು ಗುಣ ಮಾಡುವಂಗೆ ಅದಕ್ಕೆ ಅವಕಾಶವನ್ನು ಕೊಡ್ತೀವಿ. ಶರೀರ ಸ್ವಚ್ಛ ಮಾಡ್ಕೋತ ಹೋದೀವಿ ಅಂದ್ರೆ ಸ್ವಚ್ಛ ಶರೀರದಾಗ ರೋಗಗಳು ಇರಂಗಿಲ್ಲ.
ಅದಕ್ಕೆ cleanliness is next to godliness ಅಂತ. ಅದಕ್ಕೆ ಶರೀರವನ್ನು ಸ್ವಚ್ಛ ಮಾಡೋದು ನಿಸರ್ಗ ಚಿಕಿತ್ಸೆದಾಗ ಬಾಡಿ ಓವರಾಲಿಂಗ್ ಮಾಡೋದು. ಅದಕ್ಕೆ ಹತ್ತು ದಿವ್ಸಕ್ಕೆ ಹತ್ತು ದಿವ್ಸದ ಒಂದು ಏನು ಬಾಡಿ ಸರ್ವಿಸಿಂಗ್ ಕೋರ್ಸ್ ಇರ್ತದೆ, ಆ ಬಾಡಿ ಸರ್ವಿಸಿಂಗ್ ಕೋರ್ಸ್ದಾಗ ಶರೀರ ಶುದ್ಧಿ ಆಯಿತು ಅಂತಂದ್ರೆ ಶುದ್ಧಿ ಆಗ ಶರೀರ ಶುದ್ಧಿ ಆಗುತ್ತೆ, ಸಂಪೂರ್ಣ ಶುದ್ಧಿ ಆಗೋ ತನಕ ಅವಾಗ ಎಲಿಮಿನೇಟಿವ್ ಡೈಟ್ ಕೊಡ್ತಿರ್ತೀವಿ. ಎಲಿಮಿನೇಟಿವ್ ಡೈಟ್ ಅಂತಂದ್ರೆ ಶೋಧಕ ಆಹಾರ, ಬರೇ ಪೋಷಕ ಆಹಾರ ಅಲ್ಲ, ಶೋಧಕ ಆಹಾರವನ್ನು ಅಂದ್ರೆ ಶರೀರಕ್ಕೆ ಪೋಷಣೆಯೂ ಸಿಗಬೇಕು, ಅದ್ರ ಜೊತೆಗೆ ಅದು ಶರೀರ ಶುದ್ಧಿನೂ ಮಾಡ್ತಾ ಇರಬೇಕು. ಅದಕ್ಕೆ ಇವು ಹಣ್ಣು ಹಂಪಲ ಎಲ್ಲ ಕೆಲವೊಂದು ವಿಶೇಷವಾದಂಥ ಹಣ್ಣು ಹಂಪಲುಗಳು, ತರಕಾರಿಗಳು ಇವು ಶರೀರ ಶುದ್ಧಿನೂ ಮಾಡ್ತಾವೆ, ಶರೀರಕ್ಕೆ ಪೋಷಣೆನೂ ಮಾಡ್ತಾವೆ. ಅಂದ್ರೆ ಎರಡೂ ಅಂದ್ರೆ ಮಲ್ಟಿಪರ್ಪಸ್, ಎರಡು ಎರಡೂ ಏಕಕಾಲಕ್ಕನ ನಡಿಬೇಕು. ಈ ರೀತಿಯಿಂದ ಯೋಗಾಸನ, ಉಪವಾಸ ಮತ್ತು ಉಪಚಾರಗಳು ಇದ್ರ ಈ ರೀತಿಯಿಂದ ಅನೇಕ ಏನು ಅವಶ್ಯ ಇರ್ತಾವೆ ಅವರಿಗೆ ಎಲ್ಲ ಕೊಡೋದ್ರಿಂದ ಈಗ ಅವ ನೋಡ್ರಿ ಪೂರ್ಣ ಆ ಒಂದು ಕ್ಯಾನ್ಸರ್ ರೋಗ ಬಂದು ಕಾಲು ಕಳ್ಕೊಂಡಂಥ ಒಬ್ಬ ಯುವ ಇಂಜಿನಿಯರ್ ಈಗ ಆನಂದದಿಂದ ಅವ ಕೆಲಸಕ್ಕೆ ಡ್ಯೂಟಿ ಮೇಲೆ ಹೋಗ್ತಾ ಇದ್ದಾನೆ. ಪ ಮ್ಯಾಲ ಮ್ಯಾಲ ಅವರ ತಾಯಿ ತಂದೆ ಅವನು ಫೋನ್ ಹಚ್ಚಿ, ಗುರುಗಳ ಹನ್ನೆರಡು ಪಾಯಿಂಟ್ ಆರು ಬಂದದ ರೀ, ಭಾಳ ಆರೋಗ್ಯ ಭಾಳ ಚಲೋ ಅದ ರೀ ಅಂಥೇಳಿ ಭಾಳ ಆನಂದದಿಂದ ಹೇಳ್ತಾರೆ. ಇದಕ್ಕಿಂತ ಒಬ್ಬ ಸಾಧಕಗೆ, ಒಬ್ಬ ಜನರ ರೋಗ ನಿವಾರಣೆಗಾಗಿ ಅರ್ಪಿಸಿಕೊಂಡಂಥ ಒಬ್ಬ ವ್ಯಕ್ತಿಗೆ ಇದಕ್ಕಿಂತ ಹೆಚ್ಚಿನ ಸಂತೋಷ ಯಾವುದಿರ್ತದೆ? ಅದಕ್ಕಾಗಿ ನಾವು ಸಹಿತ ಏನಪ್ಪ ಈ ನಿಸರ್ಗದ ರಹಸ್ಯವನ್ನು ಅಥವಾ ಈ ನೆ ಆ ಪ್ರಕೃತಿಯಲ್ಲಿ ಇರುವಂಥ ಅದ್ಭುತವಾದಂಥ ಶಕ್ತಿಯನ್ನು ಅದನ್ನು ಉಪಯೋಗ ತಗೋಬೇಕು. ಈ ಪ್ರಕೃತಿಯಲ್ಲಿಯೂ ಈ ಪ್ರಕೃತಿಯಲ್ಲಿಯೂ ಅಂತ ಬ್ರಹ್ಮಾಂಡ ಪಿಂಡಾಂಡದಲ್ಲಿ ಇರುವಂಥ ಈ ಅದ್ಭುತ ಶಕ್ತಿಗಳು ಏನು ಒಂದು ಓತಪ್ರೋತವಾಗಿ ತುಂಬಿದ ಪ್ರಾಣಶಕ್ತಿ, ಅದ್ರದ್ದು ಅದ್ರದ್ದು ಒಂದು ಚ ಅದ್ರದ್ದು ಒಂದು ಚಮತ್ಕಾರ ಅದು. ಅದನ್ನು ಅದರ ಶಕ್ತಿಯನ್ನು ನಾವು ತಿಳ್ಕೊಂಡ ಅದಕ್ಕೊಂದು ಅವಕಾಶ ಮಾಡಿ ಅವಕಾಶವನ್ನು ಕೊಟ್ಟಿವಿ ಅಂತಂದ್ರೆ ನಮ್ಮ ಶರೀರ ಅದ್ಭುತವಾಗಿ ಕೆಲ ಇದನ್ನು ಅಂದ್ರೆ ನಮ್ಮ ಪ್ರಾಣಶಕ್ತಿ ಅದ್ಭುತವಾಗಿ ಕೆಲಸ ಮಾಡಿ ಅನೇ ಇದನ್ನು ಈ ಶರೀರವನ್ನು ವಿಕಾರರಹಿತವನ್ನಾಗಿ, ಅಂದರೆ ರೋಗ ಅಂದ್ರೆ ವಿಕಾರ, ಆ ವಿಕಾರರಹಿತವನ್ನಾಗಿ ಮಾಡಲಿಕ್ಕೆ ಅದು ಸಾಧ್ಯದ. ಅದನ್ನು ಶರಣರೆಲ್ಲರೂ ಕಂಡುಕೊಂಡಿದ್ದರು. ಅದಕ್ಕೆ ಅವ್ರು ಇದನ್ನು ನಾ ನಾನಾ ಪರಿಯ ಮಾಡೆನು ಅಂತಾರೆ BASAVANNA ವ್ರು. ಆ ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇರಕೊಳ್ಳಿ ಅಂತ ವೈದ್ಯ ಸಂಗಣ್ಣ ಹೇಳ್ರೆ, ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ ನಾನಾ ಪರಿಯ ಔಷಧಿಯ ತಂದು ಹೊರೆವರೆಯ ನಾನಾ ಪರಿಯ ಮಾಡೆನು. ನಾನು ಔಷಧ ತೊಗೊಳಂಗಿಲ್ಲ, ಯಾಕಂದ್ರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಶರಣರ ಪ್ರಸಾದವನ್ನಲ್ಲದೆ ವನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ ಸಂಗಮ ದೇವಾ. ಶರಣರ ಪ್ರಸಾದ ತಂದ್ರನ ಅದು ಯಾ ಕ್ಯಾ ಖಾಯೆ, ಕ್ಯೂ ಖಾಯೆ, ಕಬ್ ಖಾಯೆ, ಕೈಸೆ ಖಾಯೆ, ಕಿತನಾ ಖಾಯೆ, ಫುಡ್ ರೆಮಿಡೀಸ್ ಅಂತಾರೆ. ಯಾವ ಸಮಯಕ್ಕೆ ಏನು ತಗೋಬೇಕು, ಇದು ಈ ಜ್ಞಾನ ಆಯಿತು ಅಂತಂದ್ರೆ ಮನುಷ್ಯ ರೋ ನಿರೋಗಿ ಆಗ್ಲಿಕ್ಕೆ ಸಾಧ್ಯದ, ರೋ ರೋಗಿ ಆಗಂಗಿಲ್ಲ. ಇವು ಎಲ್ಲ ಸಾಧ್ಯತೆಗಳು ಯಾವಾಗ ಅಕ್ಕದಪ್ಪ ಅಂತಂದ್ರೆ ಗಾಂಧೀಜಿಯವರು ಹೇಳ್ದಂಗೆ, ಜಬ್ ಏಕ್ ವ್ಯಕ್ತಿ ಅಸ್ವಸ್ಥ ಬಂತಾ ಹೈ, ನ ಉಸ್ಕೋ ದವಾ ಕಿ ಅವಶ್ಯಕತಾ ಹೈ, ನ ಉಸ್ಕೋ ಭೋಜನ್ ಕಿ, ಉಸ್ಕೋ ಆರೋಗ್ಯ ಜ್ಞಾನ ಕಿ ಅವಶ್ಯಕತಾ ಹೈ. ಮನುಷ್ಯನಿಗೆ ಆರೋಗ್ಯದ ಜ್ಞಾನವನ್ನು ಕೊಡಬೇಕು. ಯಾವ ಟೈಮ್ಗೆ ಯಾವ ಆಹಾರವನ್ನು ಹೆಂಗೆ ಎಷ್ಟು ಪ್ರಮಾಣದಾಗ ತಗೋಬೇಕು, ಈ ಮನುಷ್ಯನಿಗೆ ಈ ಜ್ಞಾನ ಇತ್ತು ಅಂತಂದ್ರೆ ಆರೋಗ್ಯ ಅಂಗೈನಲ್ಲಿ ಆಗ್ತದೆ. ಅದಕ್ಕೆ ಅದಕ್ಕೆ ಅಂಗೈಯೊಳಗೆ ಬ BASAVANNAವ್ರು ಯಾಕೆ ಲಿಂಗ ಕೊಟ್ಟರು ಅಂತಂದ್ರೆ ಆ ಲಿಂಗದ ಜ್ಞಾನ ಅದು ಅದ್ಭುತವಾದಂಥ ಜ್ಞಾನ. ಅದು ಸಮಗ್ರವಾಗಿ ಬರೀ ಶಾರೀರಿಕ ಆರೋಗ್ಯ ಅಲ್ಲ, ಬರೀ ಮಾನಸಿಕ ಆರೋಗ್ಯ ಅಲ್ಲ, ಬರೀ ಸಾಮಾಜಿಕ ಆರೋಗ್ಯ ಅಲ್ಲ, ಬರೀ ಆಧ್ಯಾತ್ಮಿಕ ಆರೋಗ್ಯ ಅಲ್ಲ, ಭವರೋಗವನ್ನು ತೆಗೆಯುವಂಥ ಒಂದು ಸಾಧನೆ ಅಂತಾರೆ ಅವ್ರು. ಅದಕ್ಕೆ ಆ ಲಿಂಗವನ್ನು ನೋ ನೋಡೋದ್ರಿಂದ, ನೋಡ್ತಾ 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 ಕಡೆಗೋಡಿ ಕಡೆಗೋಡಿಗಳು ಹರಿಯುವುದರಿಂದ, ಕಡೆಗೋಡಿಗಳು ಅಂತಂದರೆ ಈ ದಂಡಿಯಿಂದ ಕಣ್ಣಾಗ ನೀರು ಬರೋದ್ರಿಂದ ಅದು ಮನಸ್ಸಿನ ಅಥವಾ ಚಿತ್ತದ ಅನೇಕ ವಿಕಾರಗಳನ್ನು ತ ತೊಳ್ಕೊಂಡು ಹೋಗ್ತದ. ಅಷ್ಟೇ ಅಲ್ಲ, ನೋಡ್ರಿ ಆ ವ್ಯಕ್ ಆ ವ್ಯಕ್ತಿಗೆ ಅವನಿಗೂ ಸಹಿತ ಏನಾಕ್ಕದ, ಆ ತ್ರಾಟಕದಿಂದ ಏನಾಕ್ಕದ, ಕಣ್ಣಿನ ಇದನ್ನು ಸ್ವಚ್ಛ ಆಕ್ಕದ. ಕಣ್ಣು ಮಂಜಾದದ್ದು ಹೋಗಿ ಕಣ್ಣು ತೇಜಸ್ಸು ಅದು. ಮತ್ತು ಯಾಕಂದ್ರೆ ಒಮ್ಮೆ ಒಮ್ಮೆ ಶರೀರ ಸ್ವಚ್ಛ ಆಯಿತು ಅಂತಂದ್ರೆ ಅದ್ರೊಳಗೆ ಅದ್ಭುತವಾದಂಥ ಶಕ್ತಿ ಸಂಗ್ರಹ ಆಕ್ಕದ. ಎಲ್ಲ ಗ್ಲ್ಯಾಂಡ್ಸ್ಗಳು ರೆಜುವಿನೇಟ್ ಆಕ್ಕಾವ. ಎಲ್ಲ ಕಣ್ಣಾಗಲಿ ಇವಾಗಲಿ ಎಲ್ಲ ಯಂತ್ರಗಳು ತಮ್ಮ ತಮ್ಮ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಳ್ಳ ಹತ್ತಾವ. ಅದಕ್ಕೆ ಈಗ ಎಲ್ಲವೂ ಇಡೀ ಶರೀರ, ಯಾವ ಪ್ರಾಣಶಕ್ತಿ ಮತ್ತು ಎಲ್ಲ ಯಂತ್ರಗಳು, ಒಳಗಿನ ಅವಯವಗಳು ತಮ್ಮ ತಮ್ಮ ಕೆಲಸ ಮಾಡ್ಲ ಹತ್ತಿದ್ವು ಅಂತಂದ್ರೆ ಶರೀರನ ಒಂದು ಅದ್ಭುತ ಅತ್ಯದ್ಭುತವಾದಂಥ ಒಂದು ಯಾ ಇದನ್ನು ಜೀವಂತ ಮನ್ ಯಂತ್ರ, ಮನುಷ್ಯ ನಿರ್ಮಿತ ಸ್ಥೂಲ ಯಂತ್ರಗಳಕ್ಕಿಂತ ಇದು ಜೀವಂತ ಯಂತ್ರ. ಯಾಕಂದರೆ ಇದರೊಳಗೆ ಭಾವನಾ ಶಕ್ತಿ ತುಂಬ್ಯದ, ಸ್ವಯಂ ಪ್ರಜ್ಞೆ ಶಕ್ತಿ ತುಂಬ್ಯದ. ಇವು ಉಳಿದ ಯಾವ ಕಂಪ್ಯೂಟರ್ಗಳಿಗೆ ಅಥವಾ ಮಾನವ ನಿರ್ಮಿತ ಯಂತ್ರಗಳಿಗೆ ಈ ದೇವ ನಿರ್ಮಿತ ಯಂತ್ರವಾದಂಥ ಈ ಶರೀರಕ್ಕೆ ಮಾತ್ರ ಇವೆಲ್ಲ ಅದ್ಭುತ ಶಕ್ತಿ ಅದಾವ. ಅದಕ್ಕೆ ಇದರ ಇದರ ಶಕ್ತಿಯ ಅರಿವಾಯಿತು ಅಂತಂದ್ರೆ ನಮ್ಗೆ ಮನುಷ್ಯ ಆನಂದವಾದ ಜೀವನವನ್ನು ಈ ಭೂಮಿ ಮೇಲೆ ಬದುಕಲಿಕ್ಕೆ ಸಾಧ್ಯದ. ಅದು ಅದು ಪ್ರತಿಯೊಂದು ಜ ದಿವಸವೂ ಸಹಿತ ಮನುಷ್ಯನಿಗೆ ಹೊಸ ಹೊಸ ಆಲೋಚನೆಗಳನ್ನು, ಹೊಸ ಹೊಸ ಸಂಶೋಧನೆಗಳನ್ನು, ಹೊಸ ಹೊಸ ಹುರುಪನ್ನು, ಹೊಸ ಹೊಸ ರೀತಿಯಿಂದ ಇನ್ನೂ ಹೆಚ್ಚೆಚ್ಚು ಆನಂದವಾಗಿ ಆ ಶರೀರದ ರಹಸ್ಯಗಳನ್ನು ಭೇದಿಸ್ತಾ ನೋಡ್ತಾ, ನಿಮ್ಮ ತೇಜವ ಹೆರಸಾರಿ ನೋಡುತ್ತಿರಲು ಕೋಟಿ ಸೂರ್ಯರ ಪ್ರಭೆ ಮಿನುಗದಂತಿಪ್ಪದು ಅಂತ. ಹಂಗೆ ಅದರ ರಹಸ್ಯವನ್ನು ನೋಡಿದು ನೋಡಿದಂತೆ ಮನುಷ್ಯ ನಿಬ್ಬೆರಗಾಗಿ ನಿಂದಿರ್ತಾನೆ. ಹಂಗೆ ಈ ಶರೀರದಲ್ಲಿ ಹೆಂಗೋ, ಹಿಂಗೆ ಬ್ರಹ್ಮಾಂಡದಲ್ಲಿ ಹೆಂಗೋ, ಹಂಗೆ ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ಕೂಡಲ ಸಂಗಮ ದೇವ. ಅದನ್ನೆಲ್ಲ ಗಾಂಧೀಜಿಯವ್ರನ್ನ ಎಲ್ಲಿ ನೋಡ್ತೀನಲ್ಲಿ ಅಲ್ಲೆಲ್ಲ ಆ ಆ ದೈವಿ ಶಕ್ತಿ ಓತಪ್ರೋತವಾಗಿ ನನಗೆ ಕಾಣ್ತಿತ್ತು ಅಂತ. ಅದಕ್ಕೆ ಬ ಶರಣರು ಬರೀತಾರೆ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ ಅಂತ. ಅದಕ್ಕಾಗಿ ಇಂಥ ಅದ್ಭುತ ಶಕ್ತಿ ಪ್ರತಿಯೊಬ್ಬರಲ್ಲಿ ಅದ, ಅದರ ಅರಿವು ನಮ್ಗೆ ಆಗಬೇಕಾಗ್ಯದ. ಅದಕ್ಕಾಗಿ ಜಾಗೃತರಾಗೋಣ ಅಂತ ಹೇಳಿ ಶರಣು ಶರಣಾರ್ಥಿ.